ಒನ್ ಟಚ್ ಆಕಾಶ್ ಹೇರ್ ಸಲೂನ್ ಚಿತ್ತಾಪೂರ ನಿಮ್ಮ ಲುಕ್ ಬದಲಾವಣೆ ಹೇರ್ ಸ್ಟ್ರೇಟ್ನರ್ ಮತ್ತು ಎಲ್ಲಾ ಟ್ರೆಂಡಿಂಗ್ ಹೇರ್ ಕಟಿಂಗ್ ಮಾಡಲಾಗುವುದು. ಲಭ್ಯ ಪ್ರಾಡಕ್ಟ್ಸ್ ಹೇರ್ ಕೇರ್ ಆಯಿಲ್ ಸೀರಮ್ಗಳು ಪ್ರೀಮಿಯಂ ಬ್ಯೂಟಿ ಮತ್ತು skin brightening products daily grooming items wedding groom special package ಮದುವೆ ದಿನ ಮದುಮಗನಿಗೆ royal look guarantee bridegroom premium makeup beard perfection finish pre wedding skin brightening golden facial glow One Touch ಅಂದ್ರೆ look change guarantee One Touch Akash Hair Salon your glow our magic touch ನಿಮ್ಮ ಲುಕ್ಗೆ ಕ್ಲಾಸಿ ಟಚ್ ನೀಡುವ ಪರಿಪೂರ್ಣ ಸ್ಥಳ ಒನ್ ಟಚ್ ಆಕಾಶ್ ಹೇರ್ ಸಲೂನ್ ಇಂದಲೇ ಭೇಟಿ ನೀಡಿ ಮತ್ತು ಟ್ರೆಂಡ್ ಆಗಿ ಶಾಪ್ ನಂಬರ್ ಹದಿಮೂರು ಬಜಾಜ್ ಕಾಂಪ್ಲೆಕ್ಸ್ ಚಿತ್ತಾಪುರ ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ನಾಲ್ಕು ಆರು ಆರು ಎರಡು ಸೊನ್ನೆ ಆರು ಮತ್ತು ಏಳು ಮೂರು ಮೂರು ಎಂಟು ಆರು ಐದು ಒಂದು ಮೂರು ಸೊನ್ನೆ ಒಂಬತ್ತುಗೆ ಸಂಪರ್ಕಿಸಿ.